ಆಗಿ ಫೈನಾನ್ಸ್ ಮಿನಿಸ್ಟರ್ ಆದೆ. ಆ ಹೊಸದ್ರಲ್ಲಿ I took it as a challenge.
Okay.
ಕೆಲವು ಪತ್ರಿಕೆಗಳು ಬರೆದ್ರು, ಸಿದ್ದರಾಮಯ್ಯನಿಗೆ 100 ಕುರಿ ಲೆಕ್ಕ ಹಾಕಕ್ ಬರಲ್ಲ, ಇವ್ ಹೆಂಗ್ ಫೈನಾನ್ಸ್ ಮಿನಿಸ್ಟರ್ ಆಯ್ತಾನೆ ಅಂತೆಲ್ಲ ಹೇಳಿದ್ರು.
ಹೌದು. ಹೌದು ಸರ್, ಅದು ಭಾಳ ಕೇಳ್ತಾ ಇದ್ದೆ. ಹೌದು ಸರ್.
ಆ ಥರ ಎಲ್ಲ ಹೇಳಿದ್ರು. ಅದನ್ನ ಚಾಲೆಂಜ್ ಆಗಿ ತಗೊಂಡೆ ನಾನು.
ಹ್ಞೂ
ಆಗ ಎಕನಾಮಿಸ್ಟ್ಗಳ ಜೊತೆ ಚರ್ಚೆ ಮಾಡಿ ಮಾಡಿ ಮೊದಲನೇ ಬಜೆಟ್ ಮಂಡಿಸೋಕ್ಕಿಂತ ಮುಂಚಿತವಾಗಿ ಅನೇಕ ಜನಗಳ ಜೊತೆ ಚರ್ಚೆ ಮಾಡಿ ಆಮೇಲೆ ಫಸ್ಟ್ ಬಜೆಟ್ ಮಂಡಿಸ್ದೆ.
ಹ್ಞೂ
ಆ ಫಸ್ಟ್ ಬಜೆಟೇನೆ ಒಳ್ಳೆ ಬಜೆಟ್ ಅಂತ ಇದು ಮಾಡಿದ್ರು, welcome ಮಾಡಿದ್ರು ಬಹಳ ಜನ.
ಹೆಸರಾಯಿತು. S.
ಹಂಗಾಗಿ ಆಮೇಲೆ ಕಾನ್ಫಿಡೆನ್ಸ್ ಬಂದ್ಬಿಡ್ತು. ಸೊ ಕಾನ್ಫಿಡೆನ್ಸ್ ಬಂದು.
ಸಂಘದ ಈ ಏನು ಯೋಜನಾಧಿಕಾರಿ ಅಂತ ಹೇಳ್ತಾರೆ. ಮೊನ್ನೆ ಒಂದು ಮಾತು ಹೇಳ್ತಾಳೆ ಒಬ್ಬ ಹೆಣ್ಮಗಳು, ಕುರಿ ಕಾಯೋನ್ ಮಾತು ನಾವ್ಯಾಕೆ ಕೇಳ್ಬೇಕು ಕಾವಂದ್ರು ಅಂತ ಕೇಳ್ತಾರೆ.
ಈಗ ಅವ್ರು ಕಟ್ಟುವರು.
ನಾನು ಕುರಿ ಕಾಯುವವಳಲ್ಲ ಅವರನ್ನು ನಿಮ್ಮ ಮನೆಗೆ ಕರ್ಕೊಂಡು ಬರ್ಲಿಕ್ಕೆ.
ಅಂದ್ರೆ ಹಂಗ್ಸುದಲ್ವಾ ಇದು? ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿನ ಪರಮ ಪೂಜ್ಯರ ಶಿಷ್ಯಂದಿರು, ಅವರ ಗ್ಯಾಂಗ್ ಏನಿದೆ, ಕುರಿ ಕಾಯೋನ್ ಮಾತು ನಾವ್ಯಾಕೆ ಕೇಳ್ಬೇಕು ಅಂತ ಹೇಳಿ ನಾಚಿಕೆ ಆಗ್ಬೇಕು ಅವ್ರಿಗೆ. ಕುರಿ ಕಾಯೋದೇನು ಕೀಳು ಮಟ್ಟದ ಕೆಲಸ ಅಲ್ಲದು, ಶ್ರೇಷ್ಠ ಕೆಲಸ ಅದು. ಕುರಿ ಕಾಯೋನ್ ಮಾತು ನಮ್ಮ ಕಾವಂದ್ರು ಕೇಳ್ಬೇಕಾ ಅಂತ ಮಾತಾಡ್ತಾ ಇದ್ದಾರೆ. ಈಗ ಬಡ್ಡಿಗೆ ದುಡ್ಡು ಕಟ್ರಿ ವಾರ,
ಹೆಸರು ಕರೆಕ್ಟ್ ಅಲ್ವಾ? ನನಗೆ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ನಿಮ್ಮನ್ನು ಒಂದು ಹೆಸರಲ್ಲಿ.
ಕುರಿ ಕಾಯೋನ್ ಮಾತು ನಾವ್ಯಾಕೆ ಕೇಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವ್ರಿಗೆ. ಮುಂದಿನ ಬರೋ ದಿನದಲ್ಲಿ ಗೊತ್ತಾಗತ್ತೆ ನಿಮ್ಮ ಯೋಗ್ಯತೆ ಏನು ಅಂತ ಹೇಳಿ.